ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾಡಿನಾದ್ಯಂತ ಬಸವ ಜಯಂತಿ ವಿಜೃಂಭಣೆಯಿಂದ ನಡೆಯಿತು. ಅದೇ ರೀತಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಗೋಕುಲ್ ರಸ್ತೆಯಲ್ಲಿರುವ ಗಾಂಧಿನಗರ ಬಡಾವಣೆಯಲ್ಲಿನ ಶ್ರೀ ಗಜಾನನ ಹಾಗೂ ವೀರಭದ್ರೇಶ್ವರ ಸೇವಾ ಸಮಿತಿ ವತಿಯಿಂದ ನಾನಾ ರೀತಿಯ ಪೂಜಾ ಕಾರ್ಯಕ್ರಮ, ಅನ್ನಸಂತರ್ಪಣೆ ಹಾಗೂ ಸಾಯಂಕಾಲ ರಥೋತ್ಸವ ಕಾರ್ಯಕ್ರಮ ಕೂಡ ಜರುಗಿತು. ಈ ಸಂದರ್ಭದಲ್ಲಿ ವೀರಭದ್ರೇಶ್ವರ ಸೇವಾ ಸಮಿತಿ ಅಧ್ಯಕ್ಷರಾದಂತಹ ಎಸ್.ಬಿ. ಸೌದತ್ತಿ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಡಾಕ್ಟರ್ ಶೈಲಾ ವಿನೋದ್ ಅವರು ನಮ್ಮ KARALA SATYA NEWS channel ಜೊತೆಗೆ ಮಾತನಾಡಿ, ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮದ ಕುರಿತು ತಾವು ಅಧ್ಯಕ್ಷರಾದ ಮೇಲೆ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನುವ ಕುರಿತು, ಅದೇ ರೀತಿ ಕಾರ್ಯಕ್ರಮ ಹಾಗೂ ರಥೋತ್ಸವದ ಕುರಿತು ತಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕೋರಿಶೆಟ್ಟರ್, ಶಿವ ಪೌಡಶೆಟ್ಟಿ, ಮೇಟಿ ಮಾಸ್ಟರ್, ಸಿದ್ದೇಶ್ವರ್ ಕಾರದಕಟ್ಟಿ, ರವದಿ ಸರ್, ಅಶೋಕ್ ವಕ್ಕೊಂದ್ ಮುಂತಾದವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಸಾವಿರಾರು ಜನ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
ವೀಕ್ಷಕರ, ನಾವಿವತ್ತು ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಗೋಕುಲ್ ರಸ್ತೆಯಲ್ಲಿರುವ ಗಜಾನನ ಸೇವಾ ಸಮಿತಿ ಹಾಗೂ ಶ್ರೀ ವೀರಭದ್ರೇಶ್ವರ ಸೇವಾ ಸಮಿತಿಯ
ಅಧ್ಯಕ್ಷರು.
ಒಂದು ಏನ್ ಸಮಿತಿ ಇದೆಯಲ್ಲ, ಅವ್ರ ಜೊತೆ ನಿಂತಿದ್ದೇವೆ. ಅಧ್ಯಕ್ಷರಾದಂತ ಎಸ್.ಬಿ. ಸೌದತ್ತಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವ್ರು ಏನ್ ಹೇಳ್ತಾರ, ಅವ್ರ ಬಾಯಿಂತ್ರ ನಾವು ಒಂದೆರಡು ಮಾತು ಕೇಳೋಣ.
ಗಜಾನನ ವೀರಭದ್ರೇಶ್ವರ ಸೇವಾ ಸಮಿತಿಯ ಗಾಂಧಿನಗರ್ ಗೋಕುಲ್ ರೋಡ್ ಹುಬ್ಳಿ. ನಾನು ಅಧ್ಯಕ್ಷನಾಗಿ ಸುಮಾರು ಒಂದು 5 ವರ್ಷ ಆಯ್ತು, 5ರಿಂದ 6 ವರ್ಷ ಆಯ್ತು. ಅದಕ್ಕೆ ಕರೋನಾ ಬಂದಾಗ ಏನು ಇಂಪ್ರೂವ್ ಇರಲಿಲ್ಲ. ನಾನು ಗಜಾನನ ಸೇವಾ ಸಮಿತಿ ಅಧ್ಯಕ್ಷ ಆದ ನಂತರ ಕೆಲವೊಂದು ಇಲ್ಲೇ ಅಭಿವೃದ್ಧಿ ಅನ್ನೋದು ಏನಿರಲಿಲ್ಲ. ಅಭಿವೃದ್ಧಿ ಅಂತೂ ಈಗ ಸದ್ಯದ ಮಟ್ಟಿಗೆ ಅಭಿವೃದ್ಧಿ ಮಾಡಿದ್ದೇನೆ. ಏನ್ ಅಭಿವೃದ್ಧಿ ಅಂದ್ರೆ, ವೀರಭದ್ರ ದೇವಸ್ಥಾನಕ್ಕೆ ಬೆಳ್ಳಿ ಚೌಕಟ್ಟನ್ನು ಮಾಡಿಸಿದ್ದೇನೆ 6.5-7 ಲಕ್ಷ ರೂಪಾಯಿದ್ದು. ಹಾಗೆ ಒಂದು 4-5 ಲಕ್ಷ ರೂಪಾಯಿದಿಂದ ಬೆಳ್ಳಿಯ ಇದು ನಮ್ಮ ಸ್ಟ್ಯಾಂಡ್ ಅವನ್ನೆಲ್ಲ ಮಾಡಿಸಿದ್ದೇನೆ. ಹಾಗೆ ಇಲ್ಲಿ ನೀರು ಕುಡಿಲಿಕ್ಕೆ ಒಂದು ಟಾಕಿ, 2 ಟಾಕಿಗಳು ಮಾಡಿಸಿದ್ದೇನೆ. ಅದೇ ತರ ಇಲ್ಲಿ ಮತ್ತೆ ಬನ್ನಿ ಗಿಡಕ್ಕೆ ಕಟ್ಟಿ ಇರಲಿಲ್ಲ, ಅವನ್ನೆಲ್ಲ ಮಾಡಿಸಿದ್ದೇನೆ. ಇದೇ ತರ ನಮ್ಮ ಇದು ದೇವಸ್ಥಾನಕ್ಕೆ ನಾನು ಬಂದಾಗಿಂದ ಯಾವುದೂ ಪೇಂಟ್ ಇರಲಿಲ್ಲ. ಒಂದು 1.5 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ಕೊಟ್ಟು ಖರ್ಚು ಮಾಡಿ ಪೇಂಟ್ ಇದನ್ನ ಗುಡಿ ಪೇಂಟ್ ಮಾಡಿಸಿದ್ದೇನೆ. ಪ್ರತಿ ವರ್ಷ ಅಭಿವೃದ್ಧಿ ಅನ್ನೋದು ಏನಿದೆ ಅಂದ್ರೆ, ಪ್ರತಿ ದಸರಾ ಹಾಗೂ ದಸರಾ ಮತ್ತು ಗಣೇಶ ಚೌತಿ ಮತ್ತು ಇದು ಬಸವ ಜಯಂತಿ ಪ್ರತಿ ತಪ್ಪದೆ ಒಂದು ಸುಮಾರು ಒಂದು 2-3 ಸಾವಿರ ಜನಕ್ಕೆ ನಾವು ಅನ್ನ ಪ್ರಸಾದವನ್ನು ಮಾಡ್ತಿದ್ದೇವೆ, ಅನ್ನ ಸಂತರ್ಪಣೆ ಮಾಡ್ತಿದ್ದೇವೆ.
ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀರಾ. ಹಾಗೆ ಸರ್, ಈ ರಥೋತ್ಸವ ಎಷ್ಟು ವರ್ಷ ಹತ್ರ ನಡೀತಾ ಇದೆ ಅಂತ ಹೇಳ್ಬೋದು?
ಈ ರಥೋತ್ಸವವನ್ನು ನಮ್ಮ ಹಿರಿಯರಾದಂತ ಇದು ಸಿ ಸಿದ್ದಿಗಾರು ಬಸಣ್ಣ ಹಾಗೂ ಮತ್ತು ನಮ್ಮ ಸಿದ್ದೇಶ್ ಕಾರ್ಯಕರ್ತರು ಶೆಟ್ರು ಮತ್ತೆ ಕೋರಿ ಶೆಟ್ರು ಎಲ್ಲ ಏನದಲ್ಲ ನಮ್ಮ ಇದು ಬನ್ಕರ್ ಅವರು ಎಲ್ಲ ನಮ್ಮ MC Raudi ಅವರು ಬಿಜಾಪುರ ಅವರು ಇವರೆಲ್ಲ ಕುಡ್ಕೊಂಡು ಅದನ್ನ ಏನ್ ಮಾಡಿದ್ರು ಅಂತಂದ್ರೆ, ಈಗ ಒಂದು 12 ವರ್ಷ ಆಯ್ತು. 12 ವರ್ಷ ನಿರಂತರ ನಾವು 12 ವರ್ಷದಿಂದ ತೇರನ್ನು ಇದನ್ನ ಪಾದಗಟ್ಟಿ ಹೋಗಿ ಬರುವಂತ ಅದೊಂದು ರೂಢಿಯನ್ನು ಇಟ್ಕೊಂಡಿದೆ ಪ್ರತಿ ವರ್ಷ.
ಪ್ರತಿ ವರ್ಷ
ಪ್ರತಿ ವರ್ಷ.
ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಶೈಲಜಾ ವಿನೋದ್. ಇವರು ಬೆನ್ಕಾ ಸ್ಕೂಲಿನ ಪ್ರಿನ್ಸಿಪಾಲ್ ಕೂಡ ಆಗಿದ್ದಾರೆ. ಹಾಗೂ ಈ ನಮ್ಮ ಗೋಕುಲ್ ರಸ್ತೆ ಗಾಂಧಿನಗರದಲ್ಲಿ ಇರುವಂತ ಗಜಾನನ ಉತ್ಸವ ಮಂಡಳಿ ಹಾಗೂ ಗಜಾನನ ವೀರಭದ್ರೇಶ್ವರ ದೇವಸ್ಥಾನ ಸಮಿತಿಯ ಒಂದು ಮಹಿಳಾ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಬನ್ನಿ, ಈ ಒಂದು ಸಮಿತಿ ವತಿಯಿಂದ ಏನೇನು ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೀತಾ ಇವೆ, ಆಮೇಲೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಅವ್ರೇನ್ ಹೇಳ್ತಾರಂತ ಅವ್ರ ಬಾಯಿಂದ ಒಂದೆರಡು ಮಾತು ಕೇಳೋಣ. ನಮಸ್ಕಾರ.
ನಮಸ್ತೆ. ಪ್ರತಿ ವರ್ಷ ನಮ್ಮ ವೀರಭದ್ರೇಶ್ವರ ಮತ್ತು ಗಜಾನನ ಬಲಮುರಿ ಗಣೇಶ ಈ ಸಮಿತಿಯ ಅಧ್ಯಕ್ಷರಾಗಿ ನನಗೆ ತುಂಬಾ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಈ ಅಕ್ಷಯ ತೃತೀಯ ಬಸವ ಜಯಂತಿ ದಿನ ಈ ಹುಬ್ಬಳ್ಳಿಯಲ್ಲೇ ತುಂಬಾ ಪ್ರಸಿದ್ಧವಾಗಿ ನಡೆಯುವಂತ ಕಾರ್ಯಕ್ರಮ. ನೀವು ಸುತ್ತಮುತ್ತಲು ನೋಡ್ಬೋದು, ಹೂವಿನ ಅಲಂಕಾರ, ಆಮೇಲೆ ತೇರು, ಜಾತ್ರೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ. ತುಂಬಾ ಜನರು ಬಂದು, ಭಕ್ತರು ಬಂದು ಅನ್ನಪ್ರಸಾದ ಸ್ವೀಕರಿಸ್ತಾರೆ. ಇದನ್ನ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತದೆ. ಮತ್ತೆ ಎವ್ರಿ ಇದು ಗಣೇಶ ಚತುರ್ಥಿ ದಿನಾನು ಅನ್ನ ಸಂತರ್ಪಣೆ ನಡೀತದೆ. ಹೀಗೆ ಹಲವಾರು ಸರಿ ಅನ್ನ ಸಂತರ್ಪಣೆ ನಡೀತಾನೆ ಇರ್ತದೆ. ಆಮೇಲೆ ಭಕ್ತರು ತುಂಬಾ ಜನ ಭಕ್ತರು ಇಲ್ಲಿ ಸೇವೆ ಕೊಡ್ತಾ ಇರ್ತಾರೆ. ಅಧ್ಯಕ್ಷರಿಗೆ ನಾವೆಲ್ಲರೂ ಮಹಿಳೆಯರು ಅವರಿಗೆ ಸಪೋರ್ಟ್ ಮಾಡ್ತೀವಿ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ. ಆಮೇಲೆ ಮಹಿಳಾ ದಿನಾಚರಣೆನೂ ಇಲ್ಲಿ ಇದೇ ಇದ್ರಲ್ಲಿ ಸಭಾಂಗಣದಲ್ಲಿ ನಡೀತದೆ. ಇದಕ್ಕೂ ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಸೊ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತದೆ ಗಾಂಧಿನಗರದಲ್ಲಿ ಈ ದೇವಸ್ಥಾನ.
ಈ ಒಂದು ಸಮಿತಿಯಲ್ಲಿ ಇದ್ಕೊಂಡ್ಬಿಟ್ಟು ಈ ಒಂದು ಕಾರ್ಯಕ್ರಮ ನಡೆಸ್ತಾರೆ ಅಂತ ಹೇಳಿ.
ಹೌದು, ಇರೋದಕ್ಕೆ. ಹೌದು ಹೌದು, ತುಂಬಾ ಹೆಮ್ಮೆ ಅನಿಸ್ತದೆ.
ಹಾಗೆ ರಥೋತ್ಸವದ ಬಗ್ಗೆ ಏನಾದ್ರು ನಿಮ್ಗೆ ಒಂದು ಗೊತ್ತಿದೆಯಾ?
ಹೌದು, ರಥೋತ್ಸವ ರಥ ಬೀದಿಯಲ್ಲಿ ನಡೆಯುವಾಗ ಎಲ್ಲ ಹೆಂಗಸರು ಮತ್ತೆ ಗಂಡಸರು ಎಲ್ಲರೂ ಸೇರಿ ರಥದ ಜೊತೆ ನಾವು ನಡೀತಾ ಇರ್ತೀವಿ. ಎಲ್ಲರೂ ಭಕ್ತರು ಬಂದು ಮಧ್ಯದಲ್ಲಿ ಸೇವೆ ಕೊಡ್ತಾರೆ. ಪೂಜೆ ಮಾಡೋದಿರೋದು, ಆರತಿ ಕೊಡೋದು.